ಹಾಯ್ ಹಲೋ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಕುಂಬಳ ಸೊಪ್ಪಿನ ಪಲ್ಯವನ್ನು ಯಾವ ಥರ ಮಾಡೋದಂತೇಳಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಕುಂಬಳಕಾಯಿ ಸೀಸನಲ್ಲಿ ನಾವು ಕುಂಬಳ ಸೊಪ್ಪಿನ ಪಲ್ಯವನ್ನು ಮಾಡ್ತಿಂದಿಲ್ಲ ಅಂದರೆ ಹೇಗೆ ಹೇಳಿ ಅಲ್ವಾ? ಕುಂಬಳಕಾಯಿ ಸೊಪ್ಪು ನೋಡಲಿಕ್ಕೆ ಈ ಥರ ಇರುತ್ತೆ, ತುಂಬ ರುಚಿಯಾಗಿರುತ್ತೆ ಪಲ್ಯ ಮಾಡಿದಾಗ. ಕುಂಬಳಕಾಯಲ್ಲಿ ಎರಡು ಥರ ಬರುತ್ತೆ, ಬೂದು ಕುಂಬಳಕಾಯಿ ಹಾಗೆಯೇ ಸಿಹಿ ಕುಂಬಳಕಾಯಿ ಅಂಥೇಳಿ. ಇದರ ಎಲೆ ಬಂದುಬಿಟ್ಟು ಸಿಹಿ ಕುಂಬಳಕಾಯಿ, ಓಕೆನಾ? ಸಿಹಿ ಕುಂಬಳಕಾಯಿ ಎಲೆನ ಈ ಥರ ಸಣ್ಣದಾಗಿ ಹೆಚ್ಕೊಬೇಕಾಗತ್ತೆ. ಎರಡು ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಹಸಿ ಕೊಬ್ಬರಿ, ಸ್ವಲ್ಪ ಸಾಸಿವೆ, ಒಂದು ಎರಡು ಹಸಿ ಮೆಣಸಿನ್ಕಾಯಿ, ಹಾಗೆಯೇ ಎರಡು ಸ್ಪೂನ್ ಬೇಳೆನ ನಾನು ನೀರಲ್ಲಿ ನೆನೆ ಇಟ್ಕೊಂಡಿದ್ದೀನಿ. ಇವಾಗ ಬನ್ನಿ ಪಲ್ಯ ಯಾವ ಥರ ಮಾಡೋದಂತೇಳಿ ನೋಡೋಣ. ಇದಕ್ಕೆ ಒಂದು ಬಾಣಲಿಯಲ್ಲಿ ಎರಡು ಚಮಚದಷ್ಟು ಎಣ್ಣೆನ ಬಿಸಿ ಮಾಡ್ಕೊಬೇಕಾಗತ್ತೆ. ಸೊಪ್ಪಿನ ಪಲ್ಯಗಳಿಗೆ ಸ್ವಲ್ಪ ಎಣ್ಣೆ ಮುಂದಿದ್ರೇ ಪಲ್ಯ ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಈಗ ಎರಡು ಖಾರವಾಗಿರುವಂಥ ಹಸಿಮೆಣಸಿನ್ಕಾಯಿನ ನಾನು ಹೆಚ್ಕೊಂಡಿದ್ನಲ್ಲ, ಅದನ್ನು ಕೂಡ ಹಾಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ, ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಿದೆ. ಎರಡು ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡಿದ್ದೆ, ಆ ಈರುಳ್ಳಿನೂ ಕೂಡ ಚೆನ್ನಾಗಿ ಸೇರಿಸ್ಕೊಂಡು ಬಾಡಿಸ್ಕೊಳ್ಳೋಣ. ಕುಂಬಳಕಾಯಿ ಸೊಪ್ಪನ್ನ ತೊಗೊಬೇಕಾದ್ರೆ ಸ್ವಲ್ಪ ನೋಡಿ ತೊಗೊಳ್ಳಿ, ಓಕೆನಾ? ಎರಡು ಥರ ಕುಂಬಳಕಾಯಿ ಸೊಪ್ಪಿರುತ್ತೆ, ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ನೋಡಬೇಕಾದ್ರೆ, ಕೇಳಿ ತೊಗೊಳ್ಳಿ. ಸಿಹಿ ಕುಂಬಳಕಾಯಿ ಸೊಪ್ಪು ನಮಗೆ ಪಲ್ಯ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೀಗ ಅರಿಶಿನ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕುಂಬಳಕಾಯಿ ಸೊಪ್ಪು ನಮಗೆ ಸಿಹಿ ಕುಂಬಳಕಾಯಿ ಅಥವಾ ಬೂದು ಕುಂಬಳಕಾಯಿ ಹೇಗೆ ಗೊತ್ತಾಗುತ್ತೆ ಅಂತಂದರೆ, ಬೂದು ಕುಂಬಳಕಾಯಿ ಸೊಪ್ಪು ಬಂದುಬಿಟ್ಟು ಒರಟಾಗಿರುತ್ತೆ, ಹಾಗೆಯೇ ಸಿಹಿ ಕುಂಬಳಕಾಯಿ ಸೊಪ್ಪು ಬಂದುಬಿಟ್ಟು ಸ್ಮೂತಾಗಿರುತ್ತೆ, ಓಕೆನಾ? ಇವಾಗ ಇದಕ್ಕೆ ಬೇಳೆ ನೆನೆಸಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಮ್ಮ ಕಡೆ ಈ ಕುಂಬಳಕಾಯಿ ಸೊಪ್ಪಿನ ಪಲ್ಯವನ್ನು ನಾವು ಗೌರಿ ಹಬ್ಬದ ದಿನ ಗೌರಿಯನ್ನು ನಾವು ಬರ ಮಾಡ್ಕೋತೀವಲ್ಲ, ಅವತ್ತು ನಾವು ಅಕ್ಕಿ ರೊಟ್ಟಿ ಜೊತೆಗೆ ಕುಂಬಳಕಾಯಿ ಸೊಪ್ಪಿನ ಪಲ್ಯವನ್ನು ಮಾಡ್ತೀವಿ. ಈಗ ನೆಕ್ಸ್ಟ್ ಸೀಸನ್ ಮುಗಿಯೋ ತನಕನೂ ಕೂಡ ನಮಗೆ ಈ ಸೊಪ್ಪು ಸಿಗತ್ತಲ್ಲ, ಹಾಗಾಗಿ ಈ ಸೊಪ್ಪು ತುಂಬ ರುಚಿಯಾಗಿರುತ್ತೆ. ಇದರ ಟೇಸ್ಟ್ ತಿಂದವರಿಗೆ ಗೊತ್ತಿರುತ್ತೆ ಯಾವ ಥರ ಇರುತ್ತೆ ಅಂಥೇಳಿ. ಹಾಗಾಗಿ ನಾನು ಈ ಪಲ್ಯವನ್ನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಸ್ವಲ್ಪ ನಾನು ಒಂದು ಚಮಚದಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೋದು. ಹಸಿ ಕೊಬ್ಬರಿ ಅರ್ಧ ಬಟ್ಲಷ್ಟು ತೊಗೊಂಡಿದ್ದೀನಿ. ಹಸಿ ಕೊಬ್ಬರಿನ ಹಾಕೋದ್ರಿಂದ ಪಲ್ಯಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊಪ್ಪಿನ ಪಲ್ಯವನ್ನು ನೀವು ಆಗಿಂದಾಗೆ ಮಾಡಿ ತಿಂದು ಖಾಲಿ ಮಾಡ್ತೀರಿ ಅಂದರೆ ನೀವು ಹಸಿ ಕೊಬ್ಬರಿಯನ್ನು ಕೊನೆಯದಾಗಿ ಸೇರಿಸಿ. ಬಟ್ ನೀವು ಪಲ್ಯನ ಇಟ್ಕೋತೀನಿ ಅಂತ ಅಂದರೆ, ಅಂದರೆ ಈಗ ಬೆಳಗ್ಗೆ ಮಾಡಿ ಮಧ್ಯಾಹ್ನ ಕೂಡ ತಿಂತೀನಿ ಅನ್ನೋದಾದರೆ ನೀವು ಕೊಬ್ಬರಿಯನ್ನು ನೀವು ಈರುಳ್ಳಿ ಹಾಕಿದ ತಕ್ಷಣ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ಹೆಚ್ಕೊಂಡಿರುವಂತಹ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ನಾನು ಕೊಬ್ಬರಿನ ಫಸ್ಟಿಗೆ ಹಾಕಿ ಅಂತ ಯಾಕೆ ಹೇಳಿದೆ ಅಂತಂದರೆ, ಪಲ್ಯಕ್ಕೆ ನಾವು ಹಸಿ ಕೊಬ್ಬರಿಯನ್ನು ಕೊನೆಯದಾಗಿ ಹಾಕೋದ್ರಿಂದ ಒಂದು ಒಪ್ಪತ್ತು ಅನ್ನೋರೊಳಗೇನೆ ಪಲ್ಯ ಹಳಸೋಗೋ ಚಾನ್ಸಸ್ ಇರುತ್ತೆ.
ಸೊ ಹಾಗಾಗಿ ನಾವು ಈರುಳ್ಳಿ ಹಾಕಿದಾಗೇ ಹಸಿ ಕೊಬ್ಬರಿಯನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಪಲ್ಯ ಹಳಸೋದಿಲ್ಲ. ಈಗ ಸದ್ಯ ಪಲ್ಯ ಮಾಡ್ತೀವಿ ಅಂತೇಳಿ ಈಗ ಸೊಪ್ಪನ್ನು ನಾವು ಕಟ್ ಮಾಡಿಕೊಂಡು ತೊಳೆದು ಹಾಕಿದರೆ ಪಲ್ಯದಲ್ಲಿ ನೀರು ಬಿಡೋ ಚಾನ್ಸಸ್ ಇರುತ್ತೆ. ನೀವು ಮುಂಚೆನೇ ಸೊಪ್ಪನ್ನು ಕಟ್ ಮಾಡಿಬಿಟ್ಟು ಚೆನ್ನಾಗಿ ತೊಳೆದು ಸೋಸಿ ಇಟ್ಕೊಂಡ್ರಿ ಅಂದರೆ ನಿಮಗೆ ಪಲ್ಯ ನೀರು ಜಿಬುಕಾಗಲ್ಲ ಅಥವಾ ನಿಮ್ಮ ಪಲ್ಯ ನೀರು ನೀರಾಗೋದಿಲ್ಲ, ಆಯಿತಾ? ಇವಾಗ ನೋಡಿ, ನಾನು ಒಂದು ಐದು ನಿಮಿಷಗಳ ಕಾಲ ತಟ್ಟೆಯನ್ನು ಮುಚ್ಚಿ ಉಳಿದಿರುವಂತಹ ನೀರು ಕೂಡ ಚೆನ್ನಾಗಿ ಅಟ್ಸೋ ಥರ ಮಾಡಿದೆ. ಇವಾಗ ಪಲ್ಯ ಚೆನ್ನಾಗಿ ಬೆಂದಿದೆ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತಲ್ಲ. ನಮಗೆ ಈ ಥರ ಕುಂಬಳಕಾಯಿ ಸೊಪ್ಪಿನ ಪಲ್ಯ ಇತ್ತಂದರೆ ಯಾವ ನಾನ್ ವೆಜ್ ಕೂಡ ಬೇಡ, ಅಷ್ಟು ಫೇವ್ರೇಟ್ ನಮಗಂತೂ. ಸಾರಿ, ಸ್ವಲ್ಪ ವಾಯ್ಸಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಅನಿಸ್ತಾ ಇದೆ. ಯಾಕಂತಂದರೆ ಇವತ್ತು ನಾನು ಲೈವಿಗೆ ಕೂಡ ಹೋಗಿದ್ದೆ, ಒಂದು ತಾಸು ನಾನು ಕಂಟಿನ್ಯೂ ಮಾತಾಡಿ ಗಂಟ್ಲು ಸ್ವಲ್ಪ ಹಿಡ್ದಂಗಾಗಿದೆ. ಸೊ ಹಾಗಾಗಿ ನಿಮಗೆ ವಾಯ್ಸ್ ಸ್ವಲ್ಪ ಕ್ಲಿಯರೆನ್ಸ್ ಇಲ್ಲ ನಿಮಗೆ, ಓಕೆನಾ? ಏನು ಅಂತ ಅಂದ್ಕೊಬೇಡಿ. ಇವಾಗ ಫೈನಲಿ ಬಹಳ ರುಚಿಯಾಗಿರುವಂತಹ, ಬಾಯಲ್ಲಿಟ್ಟರೆ ತುಪ್ಪ ಥರ ಕರಗುವಂತಹ ಕುಂಬಳ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ನೀವು ಕೂಡ ಮನೇಲಿ ಈ ರೆಸಿಪಿನ ಟ್ರೈ ಮಾಡಿ ನನಗೆ ಕಾಮೆಂಟಲ್ಲಿ ಹೇಳಿ. Thanks for watching my video. Thank you.